ಗುಂಡಪ್ಪ ಡಂಬಳೆ ಅವರು ಐವತ್ತು ರೂಪಾಯಿ ಬಹುಮಾನ ನೀಡಿರ್ತಾರೆ, ಅವರಿಗೆ ಅಭಿನಂದನೆಗಳು.
ಮುಂದಿನ ತಯಾರಿ
ಸದಾಶಿವ ಮಾಳಿ ಅವರು ಕೂಡ ಪೈಗಂಬರ್ ಅವರಿಗೆ ಐವತ್ತು ರೂಪಾಯಿ ನೀಡಿರ್ತಾರೆ, ಅವರಿಗೆ ಅಭಿನಂದನೆಗಳು. ನೀವು ಕಲ್ಲ ಮೇಲೆ ಕಲ್ಲನ್ನ ಮೇಲಕ್ಕೆ ಎಸೆಲಿಕ್ಕೆ ಹೋಗ್ಬೇಡ್ರಿ, ದಯವಿಟ್ಟು ಆ ಕಲ್ಲುಗಳನ್ನ ದೂರಕ್ಕೆ ಎಸೆಯಿರಿ. ಆ ಕಲ್ಲುಗಳು ಹೊಡೆದು ಅಂತ ಹೇಳಿದ್ರೆ ಮುಂದಿನ ಚ- ಏಯ್ ಆನಂದ್ ಸೇಗುನ್ಸಿ ಅವ್ರೆ, ನಾನು ಅನೌನ್ಸ್ ಮಾಡ್ತಾ ಇರೋದು ನಿಮಗೆ ಕೇಳಿಸ್ತಾ ಇರ್ಬೋದು. ಆ ಕಲ್ಲು ಹೊಡಿತಾ ಇದೆ ಅಲ್ಲಿ.
ಮುಂದಿನ ತಯಾರಿ ರಂಜಾನ್ ಮುಜಾವರ್ ಕಲಸ್ಕೊಳ್ಬೇಕು ಹಂಗ ಹಿಂದೆ.
ಒಂದ್ ಆನಂದ್ ಸೇಗುನ್ಸಿ ಅವರೇ, ಒಂದ್ ಕಲ್ಲನ್ನ ಒಂದ್ ಸ್ವಲ್ಪ ಹೊಡೆದ್ರೆ ಅಲ್ಲಿ.
ಪೈಗಂಬರ್ ಅವರು ದಯವಿಟ್ಟು ಬಂದು ತಮ್ಮ ಬಹುಮಾನವನ್ನ ತೆಗೆದುಕೊಂಡು ಹೋಗ್ಬೇಕು.
ಇಲ್ಲಿವರೆಗೆ ಪೈಗಂಬರ್ ಅವರು ನಮ್ಮೂರಿನ ಇಪ್ಪತ್ತಾರು ಕಲ್ಲುಗಳನ್ನ ಮೇಲೆ ಕೆತ್ತಿದ್ರು. ಇಪ್ಪತ್ತೇಳನೇ ಕಲ್ಲಿಗೆ ವಿಫಲರಾಗಿದ್ದಾರೆ. ಇಪ್ಪತ್ತಾರು ಬಿಡ್ರಿ, ಇಲ್ರಿ, ಎಂಬತ್ತೆಂಟನೇ ಕೆಜಿ ಎಬ್ಸ್ಯಾರ, ತೊಂಬತ್ತನೇ ಎಬ್ಸ್ಯಾರ, ಮೂರು ಉಳಿದ್ರು ಅವ್ರಿ ಇಲ್ಲ ನೋಡಿ. ಪೈಗಂಬರ್ ಅವರೇ, ಮೂರು ಎಬ್ಬಿಸಬೇಕಾಗಿತ್ತು ನೀವು, ವಿಶೇಷ ಬಹುಮಾನಗಳಿದ್ದು.
ಎಲ್ಲರೂ ನಮಗೆ ಆಯರಿ ಕೊಟ್ಟವ್ರಿಗೆ ತುಂಬ ಧನ್ಯವಾದಗಳು.
ಉಮ್ಮಯ್ಯ ಪೂಜಾರಿ ಅವರು ಪೈಗಂಬರ್ ಅವರಿಗೆ ಎರಡು ನೂರು ರೂಪಾಯಿ, ಜಯವಂತ್ ಗಣಪತಿ ಅಜಪ್ಟ್ರಾವ್ ಅವರು ಒಂದು ನೂರು ರೂಪಾಯಿ, ಗೌಡಪ್ಪ ಬಿರಾದಾರ್ ಅವರು ಒಂದೂರು ರೂಪಾಯಿ, ಇದೇನ್ರಿ ಗುರಪ್ಪ ಗೌಡ ಬಿರಾದಾರ್ ಎಷ್ಟು ಒಂದ್ನೂರು ರೂಪಾಯಿ, ಸಂಗಪ್ಪ ದುರ್ಗಪ್ಪ ಡಂಬಳಿ ಅವರು ಒಂದ್ನೂರು ರೂಪಾಯಿ ಈ ಪೈಗಂಬರ್ ಅವರಿಗೆ ಕೊಟ್ಟಿರ್ತಾರೆ. ಆ ಎಲ್ಲ ಮಹನೀಯರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ.
ಆಯರಿ ಕೊಟ್ಟಂಥ ಒಟ್ಟರಿಗೆ ತುಂಬ ಧನ್ಯವಾದಗಳು.
ಈಗ ಸಂಗ್ರಾಮ್ ಕಲ್ಲನ್ನ ಮೇಲಕ್ಕೆತ್ತಾ ಇದ್ದಾರೆ ಆನಂದ್ ಸೇಗುನ್ಸಿ. ಆನಂದ್ ಸೇಗುನ್ಸಿ.
ಗುಂಡು ಎತ್ತಕ್ಕಂಥ ಸ್ಪರ್ಧಾಳುಗಳು ಬೇಗನೆ ಬಂದು ತಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ಬೇಕು. ಅದೇ ರೀತಿಯಾಗಿ ಚೀಲನ ಎತ್ತಕ್ಕಂಥ ಸ್ಪರ್ಧಾಳುಗಳು ದಯವಿಟ್ಟು ತಮ್ಮ ಹೆಸರುಗಳನ್ನು ಬೇಗನೆ ಬಂದು ಹತ್ತು ನಿಮಿಷದೊಳಗೆ ತಮ್ಮ ಹೆಸರುಗಳನ್ನ ನೋಂದಾಯಿಸ್ಕೊಳ್ಬೇಕು.
ಆನಂದ್ ಸೇಗುನ್ಸಿ ಈಗ ಸಂಗ್ರಾಮ್ ಕಲ್ಲಿಗೆ ಎಬ್ಬಿಸ್ತಕ್ಕಂಥ ಸ್ಪರ್ಧಾಳು. ಒಟ್ಟಾರೆ ಇಲ್ಲಿವರೆಗೆ ಆನಂದ್ ಸೇಗುನ್ಸಿ ಅವರು ಎಷ್ಟು ಸಂಗ್ರಾಮ್ ಕಲ್ಲುಗಳನ್ನು ಎಬ್ಬಿಸಿದ್ರು ಅಂತ ಹೇಳಿದ್ರ ಹದಿನೆಂಟು ಹದಿನೈದು ಸಂಗ್ರಾಮ ಕಲ್ಲುಗಳನ್ನ ಮೇಲೆ ಕೆತ್ತಿದ್ದಾರೆ. ಈಗ ಅವರು ಎತ್ತಕ್ಕಂತ ಸಂಗ್ರಾಮ ಕಲ್ಲು ಹದಿನಾರನೇ ಸಂಗ್ರಾಮ ಕಲ್ಲು ಐವತ್ತೊಂಬತ್ತು ಕೆಜಿ. ಆನಂದ್ ಸೇಗುನ್ಸಿ ಅವರು ಈಗ ಮೇಲೆ ಕೆತ್ತಕ್ಕಂತ ಕಲ್ಲು ಐವತ್ತೊಂಬತ್ತು ಕೆಜಿ ಇರ್ತಕ್ಕಂಥ ಹದಿನಾರನೆಯ ಸಂಗ್ರಾಮ ಕಲ್ಲು. ಬಹಳ ಸರಳವಾಗಿ ಐವತ್ತೊಂಬತ್ತು ಕೆಜಿಯನ್ನ ಒಂದೇ ಕೈಯಲ್ಲಿ ಮೇಲೆ ಕೆತ್ತಿ ಎಸ್ತಾ ಇದ್ದಾರೆ. ಹದಿನೇಳನೆಯ ಸಂಗ್ರಾಮ ಕಲ್ಲನ್ನು ಮೇಲೆ ಕೆತ್ತಿದ್ದಾರೆ. ಅರವತ್ನಾಲ್ಕು ಕೆಜಿ ಇರ್ತಕ್ಕಂಥ ಸಂಗ್ರಾಮ ಕಲ್ಲು ಆನಂದ್ ಸೇಗುನ್ಸಿ. ಆನಂದ್ ಸೇಗುನ್ಸಿ ಅವರೇ, ನೀವು ಎಬ್ಬಿಸ್ತಕ್ಕಂಥ ಕಲ್ಲು ಹದಿನೆಂಟನೆಯ ಸಂಗ್ರಾಮ ಕಲ್ಲು ಎಪ್ಪತ್ತು ಕೆಜಿ. ಹತ್ತೊಂಬತ್ತನೇ ಸಂಗ್ರಾಮ ಕಲ್ಲು ಸಾರಿ ಹತ್ತೊಂಬತ್ತನೇ ಸಂಗ್ರಾಮ ಕಲ್ಲು ಎಪ್ಪತ್ತೆರಡು ಕೆಜಿ. ಹತ್ತೊಂಬತ್ತು ಕೆಜಿ ಎಪ್ಪತ್ತೆರಡು ಕೆಜಿ ಇರ್ತಕ್ಕಂಥ ಸಂಗ್ರಾಮ ಕಲ್ಲು ಆನಂದ್ ಸೇಗುನ್ಸಿ ಅವರು. ಮುಂದೆ ಕೂತಿರ್ತಕ್ಕಂಥ ಹುಡುಗರು ಒಂದ್ ಸ್ವಲ್ಪ ಹಿಂದೆ ಬರಪ್ಪ, ನೀವು ಹಿಂದೆ ಬರ್ರಿ. ಅದ್ ದೂರಿಂದ ನೋಡ್ಲಿಕ್ಕೆ ಮಾತ್ರ ಚಂದ ಕಾಣತ್ತೆ. ಇಪ್ಪತ್ತನೆಯ ಸಂಗ್ರಾಮ ಕಲ್ಲು ಎಪ್ಪತ್ತ್ ಮೂರು ಕೆಜಿ. ಎಪ್ಪತ್ತ್ ಮೂರು ಕೆಜಿ ಇರ್ತಕ್ಕಂಥ ಸಂಗ್ರಾಮ ಕಲ್ಲನ್ನ ಮೇಲಕ್ಕೆತ್ತಾ ಇದ್ದಾರೆ ಆನಂದ್ ಸೇಗುನ್ಸಿ. ಆನಂದ್ ಸೇಗುನ್ಸಿ ಅವರು ಎಪ್ಪತ್ತ್ ಮೂರು ಕೆಜಿ ಇರ್ತಕ್ಕಂಥ ಸಂಗ್ರಾಮ ಕಲ್ಲನ್ನ ಮೇಲಕ್ಕೆತ್ತಾ ಇದ್ದಾರೆ. ವಾವ್, ಬಹಳ ಚೆನ್ನಾಗಿರ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಒಮ್ಮೆ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ. ಇಪ್ಪತ್ತೊಂದನೇ ಸಂಗ್ರಾಮ ಕಲ್ಲನ್ನ ಮೇಲಕ್ಕೆತ್ತಾ ಇದ್ದಾರೆ. ಎಪ್ಪತ್ತೈದು ಕೆಜಿ ಇರ್ತಕ್ಕಂಥ ಸಂಗ್ರಾಮ ಕಲ್ಲು.
ಇಪ್ಪತ್ತನೇದು ಐತ್ ನೋಡ್ರಿ ನಿಮ್ದು. ಕ್ರಮಬದ್ಧವಾಗಿ ಕಲ್ಲುಗಳನ್ನ ತೆಗೆದುಕೊಳ್ಬೇಕು. ಈಗ ನೀವು ಎತ್ತಕ್ಕಂತ ಕಲ್ಲು ಇಪ್ಪತ್ತನೆಯ ಕಲ್ಲು ಎಪ್ಪತ್ಮೂರು ಕೆಜಿ. ಹೋಗಿದ್ರೆ ವಿಫಲರಾಗಿದ್ದೀರಿ ಆನಂದ್ ಸೇಗುಣಸಿ ಅವರೇ. ಎಪ್ಪತ್ಮೂರು ಕೆಜಿ ಇರ್ತಕ್ಕಂಥ ಕಲ್ಲು ಅದು. ನೀವು ಮೇಲಕ್ಕೆತ್ತಕ್ಕಂಥ ಕಲ್ಲು ಎಪ್ಪತ್ಮೂರು ಕೆಜಿ ಇರ್ತಕ್ಕಂಥ ಕಲ್ಲು, ಇಪ್ಪತ್ತನೆಯ ಸಂಗ್ರಾಮ್ ಕಲ್ಲು. ಆನಂದ್ ಸೇಗುಣಸಿ ಅವರೇ, ಈಗ ಆಲ್ರೆಡಿ ವಿಫಲರಾಗಿದ್ದೀರಿ. ಎಪ್ಪತ್ಮೂರು ಕೆಜಿ ಇರ್ತಕ್ಕಂಥ ಸಂಗ್ರಾಮ್ ಕಲ್ಲನ್ನ ಮೇಲಕ್ಕೆತ್ತಾ ಇದ್ದೀರಿ. ಎಪ್ಪತ್ಮೂರು ಕೆಜಿ ಇರ್ತಕ್ಕಂಥ ಸಂಗ್ರಾಮ್ ಕಲ್ಲು ಒಂದನೇ ಕೈಯಲ್ಲಿ ಒಂದೇ ಕೈಯಲ್ಲಿ ಬಹಳ ಲೀಲಾಜಾಲವಾಗಿ ಮೇಲಕ್ಕೆತ್ತಿದ್ದೀರಿ. ಈಗ ಇಪ್ಪತ್ತೊಂದನೆಯ ಸಂಗ್ರಾಮ್ ಕಲ್ಲು, ಇಪ್ಪತ್ತೊಂದನೆಯ ಸಂಗ್ರಾಮ್ ಕಲ್ಲು ಎಪ್ಪತ್ತೈದು ಕೆಜಿ, ಎಪ್ಪತ್ತೈದು ಕೆಜಿ. ಆನಂದ್ ಸೇಗುನ್ಸಿ ಎಪ್ಪತ್ತೈದು ಕೆಜಿ ಇರ್ತಕ್ಕಂಥ ಸಂಗ್ರಾಮ್ ಕಲ್ಲನ್ನ ಮೇಲಕ್ಕೆತ್ತಾ ಇದ್ದಾರೆ.
ಎಪ್ಪತ್ತೈದು ಕೆಜಿ ಇರ್ತಕ್ಕಂಥ ಕಲ್ಲು ಆನಂದ್ ಸೇಗುನ್ಸಿ ಅವರು ಬಹಳ ಸರಳವಾಗಿ ಆರಾಮದಾಯಕವಾಗಿರ್ತಕ್ಕಂಥ ಎಪ್ಪತ್ತೈದು ಕೆಜಿ ಇರ್ತಕ್ಕಂಥ ತೂಕದ ಕಲ್ಲನ್ನ ಮೇಲಕ್ಕೆತ್ತಿದ್ದಾರೆ. ಈಗ ಆನಂದ್ ಸೇಗುನ್ಸಿ ಅವರು ಎತ್ತಕ್ಕಂಥ ಕಲ್ಲು ಇಪ್ಪತ್ತೆರಡನೆಯ ಸಂಗ್ರಾಮ್ ಕಲ್ಲು, ಇಪ್ಪತ್ತೆರಡನೆಯ ಸಂಗ್ರಾಮ್ ಕಲ್ಲು ಎಪ್ಪತ್ತೆಂಟು ಕೆಜಿ, ಎಪ್ಪತ್ತೆಂಟು ಕೆಜಿ. ಇಲ್ಲಿಯವರೆಗೆ ಇಪ್ಪತ್ತ ಆರು ಸಂಗ್ರಾಮ್ ಕಲ್ಲುಗಳನ್ನ ಮೇಲಕ್ಕೆತ್ತಿದ್ದಾರೆ ಪೈಗಂಬರ್ ಮಮದಾಪುರ ಅವರು. ಇನ್ನು ಮೂರು ಸಂಗ್ರಾಮ್ ಕಲ್ಲುಗಳು ಬಾಕಿ ಅದಾವೆ. ಆ ಮೂರು ಸಂಗ್ರಾಮ್ ಕಲ್ಲುಗಳನ್ನ ಎತ್ತಕ್ಕಂಥ ಸ್ಪರ್ಧಾಳುಗಳಲ್ಲಿ ಇನ್ನು ನಾಲ್ಕು ಜನ ಸ್ಪರ್ಧಾಳುಗಳಿದ್ದಾರೆ. ಆ ನಾಲ್ಕು ಜನರಲ್ಲಿ ಯಾರಾದರೂ ಒಬ್ಬರಾದರೂ ಒಟ್ಟಾರೆ ಇಪ್ಪತ್ತೊಂಬತ್ತು ಕಲ್ಲುಗಳನ್ನ ನೂರು ಕೆಜಿ ಇರ್ತಕ್ಕಂಥ ಕಲ್ಲುಗಳನ್ನ ಮೇಲೆ ಕೆತ್ತಿದ್ರಿ ಅಂತ ಹೇಳಿದ್ರೆ ವಿಶೇಷವಾಗಿರ್ತಕ್ಕಂಥ ಸಾವಿರ ರೂಪಾಯಿ ಮತ್ತು ಸಾವಿರದ ಐವತ್ತು ರೂಪಾಯಿ ಬಹುಮಾನ ಇದೆ. ಆನಂದ್ ಸೇಗುನ್ಸಿ ಅವರು ಈಗ ಮೇಲಕ್ಕೆತ್ತಕ್ಕಂಥ ಕಲ್ಲು ಎಪ್ಪತ್ತೆಂಟು ಕೆಜಿ ಇರ್ತಕ್ಕಂಥ ಸಂಗ್ರಾಮ್ ಕಲ್ಲು, ಇಪ್ಪತ್ತೆರಡನೆಯ ಸಂಗ್ರಾಮ್ ಕಲ್ಲು ಎಪ್ಪತ್ತೆಂಟು ಕೆಜಿ, ಎಪ್ಪತ್ತೆಂಟು ಕೆಜಿ ಇರ್ತಕ್ಕಂಥ ಸಂಗ್ರಾಮ್ ಕಲ್ಲು. ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ. ಇಪ್ಪತ್ತ್ ಮೂರನೆಯ ಸಂಗ್ರಾಮ್ ಕಲ್ಲು ಎಂಬತ್ತು ಕೆಜಿ, ಎಂಬತ್ತು ಕೆಜಿ ಇರ್ತಕ್ಕಂಥ ಇಪ್ಪತ್ತ್ ಮೂರನೇ ಸಂಗ್ರಾಮ್ ಕಲ್ಲನ್ನ ಮೇಲಕ್ಕೆತ್ತಲಿಕ್ಕೆ ಸಿದ್ಧರಾಗ್ತಾ ಇದ್ದಾರೆ ಆನಂದ್ ಸೇಗುನ್ಸಿ. ಆನಂದ್ ಸೇಗುನ್ಸಿ, ಆನಂದ್ ಸೇಗುನ್ಸಿ ಅವರು ಈಗ ಇಪ್ಪತ್ತ ಮೂರನೇ ಕಲ್ಲನ್ನ ಮೇಲಕ್ಕೆತ್ತಾ ಇದ್ದಾರೆ. ಎಂಬತ್ತು ಕೆಜಿ, ಎಂಬತ್ತು ಕೆಜಿ ಇದೆ ನೀವು ಎತ್ತಕ್ಕಂಥ ಕಲ್ಲು. ಓ, ಮೊದಲ ಪ್ರಯತ್ನದಲ್ಲಿ ವಿಫಲರಾಗಿದ್ದೀರಿ.
ನೀವು ಎತ್ತಕ್ಕಂಥ ಕಲ್ಲು ಎಂಬತ್ತನೇ ಎಂಬತ್ತು ಕೆಜಿ ಇರ್ತಕ್ಕಂಥ ಇಪ್ಪತ್ತ್ ಮೂರನೆಯ ಸಂಗ್ರಾಮ್ ಕಲ್ಲು. ಇಪ್ಪತ್ತ್ ಮೂರನೆಯ ಸಂಗ್ರಾಮ್ ಕಲ್ಲು ಆನಂದ್ ಸೇಗುಣಸಿ ಎಂಬತ್ತು ಕೆಜಿ ಇದೆ. ನೀವು ಎತ್ತಕ್ಕಂಥ ಸಂಗ್ರಾಮ್ ಕಲ್ಲಿನ ತೂಕ ಎಂಬತ್ತು ಕೆಜಿ. ಎಂಬತ್ತು ಕೆಜಿ. ನಿಯಂತ್ರಣ ನಿಯಂತ್ರಣ ಬಹಳ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಎಂಬತ್ತು ಕೆಜಿ ಇರ್ತಕ್ಕಂಥ ಇಪ್ಪತ್ತ್ ಮೂರನೆಯ ಸಂಗ್ರಾಮ್ ಕಲ್ಲು ಆನಂದ್ ಸೇಗುಣಸಿ ಅವರು ಈಗ ರೆಡಿಯಾಗಿದ್ದು ಇಪ್ಪತ್ನಾಲ್ಕನೆಯ ಸಂಗ್ರಾಮ್ ಕಲ್ಲು ಎಂಬತ್ತೊಂದು ಕೆಜಿ ರಂಜಾನ್ ಮುಜಾವರ್ ಅವರು ಸ್ಟಾರ್ಟ್ ಮಾಡ್ರಿ. ನೀವು ಮೇಲಕ್ಕೆ ಕೈ ಎತ್ತಿರಿ ಅಂತ ಹೇಳಿದ್ರೆ ಇಲ್ಲಿ ಟೈಮ್ ಸ್ಟಾರ್ಟ್ ಆಗುತ್ತೆ. ಆನಂದ್ ಸೇಗುಣಸಿ ಅವರು ಈಗ ಮೇಲಕ್ಕೆ ಎತ್ತಕ್ಕಂಥ ಸಂಗ್ರಾಮ್ ಕಲ್ಲಿನ ತೂಕ ಎಂಬತ್ತೊಂದು ಕೆಜಿ. ಇಪ್ಪತ್ನಾಲ್ಕನೆಯ ಸಂಗ್ರಾಮ್ ಕಲ್ಲು ರಂಜಾನ್ ಮುಜಾವರ್ ಅವರು ಹಿಂದೆ ಸಂಗ್ರಾಮ್ ಕಲ್ಲುಗಳನ್ನ ಎತ್ತಾ ಇದ್ದಾರೆ. ಸ್ಟಾರ್ಟ್. ಏ ಆ ಪೇನ್ ತೆಗಸ್ರಪ್ಪ ಅಲ್ಲಿದೊಂದ್ ಸ್ವಲ್ಪ. ಏ ಒಂದ್ ಸ್ವಲ್ಪ ಸ್ಪರ್ಧಾಳುಗಳು ಕೂಡ ಒಗಿತಕ್ಕಂಥ ಸಂದರ್ಭದಲ್ಲಿ ಸ್ಥಳವನ್ನ ನೋಡಿ ಒಗಿಬೇಕಂತ ತಿಳ್ಕೊಂಡು ಕೇಳ್ಕೊತಾ ಇದ್ದೀವಿ. ಈಗ ಹಿಂದ್ಗಡೆ ಒಗಿತಕ್ಕಂಥ ಸ್ಪರ್ಧಾಳು ರಂಜಾನ್ ಮುಜಾವರ್ ಆನಂದ್ ಸೇಗುಣಸಿ ಅವರ ಎಂಬತ್ತೊಂದು ಕೆಜಿ ಇರ್ತಕ್ಕಂಥ ಭಾರದ ಸಂಗ್ರಾಮ್ ಕಲ್ಲನ್ನ ಎಬ್ಸ್ಲಿಕ್ಕೆ ಸಿದ್ಧರಾಗ್ತಾ ಇದ್ದಾರೆ. ರಮೇಶ್ ಉಮ್ರಾನಿ ಅವರು ಆನಂದ್ ಸೇಗುಣಸಿ ಅವರಿಗೆ ನೂರು ರೂಪಾಯಿ ಕೊಟ್ಟಿರ್ತಾರೆ, ಅವರಿಗೆ ಅಭಿನಂದನೆಗಳು. ಆನಂದ್ ಸೇಗುಣಸಿ ಅವರು ಎಂಬತ್ತೊಂದು ಕೆಜಿ ಇರ್ತಕ್ಕಂಥ ಇಪ್ಪತ್ನಾಲ್ಕನೆಯ ಸಂಗ್ರಾಮ್ ಕಲ್ಲನ್ನ ಮೇಲಕ್ಕೆತ್ತಾ ಇದ್ದಾರೆ.
ನಿಯಂತ್ರಣ ಬಹಳ ಚೆನ್ನಾಗಿದೆ ಆನಂದ್ ಸೇಗುಣಸಿ ಅವರೇ, ನಿಮಗೆ ಚಪ್ಪಾಳೆ ಅಭಿನಂದನೆ. ಎಂಬತ್ತೊಂದು ಕೆಜಿ ಇರ್ತಕ್ಕಂಥ ಇಪ್ಪತ್ನಾಲ್ಕನೇ ಸಂಗ್ರಾಮ ಕಲ್ಲನ್ನ ಮೇಲೆ ಕೆತ್ತಿದ್ದೀರಿ. ಇನ್ನು ಕೇವಲ ಐದು ಸಂಗ್ರಾಮ ಕಲ್ಲುಗಳದಾವೆ. ಪೈಗಂಬರ್ ಅವರು ಮೂರು ಉಳಿಸ್ಯಾರ ಲಾಸ್ಟ್ಕ್, ನಿಮ್ಗೆ ಐದು ಅದಾವೆ. ನೀವು ಈಗ ಎತ್ತಕ್ಕಂಥ ಕಲ್ಲು ಇಪ್ಪತ್ತೈದನೆಯ ಸಂಗ್ರಾಮ ಕಲ್ಲು ಎಂಬತ್ತೈದು ಕೆಜಿ. ರಂಜಾನ್ ಅವರು, ರಂಜಾನ್ ಮುಜಾವರ್ ಅವರು ಬಹಳ ಸರಾಗವಾಗಿ ಬಹಳ ಚೆನ್ನಾಗಿ ಕಲ್ಲುಗಳನ್ನ ಮೇಲಕ್ಕೆತ್ತ ಬರ್ತಾ ಇದ್ದಾರೆ. ಮುಂದ್ಗಡೆ ಇದ್ದವರು ಆನಂದ್ ಸೇಗುನ್ಸಿ ಅವರು ಇಪ್ಪತ್ತೈದನೆಯ ಸಂಗ್ರಾಮ ಕಲ್ಲು ಎಂಬತ್ತೈದು ಕೆಜಿ, ಎಂಬತ್ತೈದು ಕೆಜಿ. ಪೈಗಂಬರ್ ಮಮದಾಪುರ ಅವರು ಎಂಬತ್ತೆಂಟು ಕೆಜಿ ಮೇಲೆ ಕೆತ್ತಿದ್ರು. ನೀವು ಎತ್ತಕ್ಕಂಥದ್ದು ಈಗ ಇಪ್ಪತ್ತೈದನೇ ಕಲ್ಲು ಎಂಬತ್ತೈದು ಕೆಜಿ. ಆನಂದ್ ಸೇಗುನ್ಸಿ ಅವರು, ಆನಂದ್ ಸೇಗುನ್ಸಿ ಅವರು ಎಂಬತ್ತೈದು ಕೆಜಿ ಭಾರ ಇರ್ತಕ್ಕಂಥ ಸಂಗ್ರಾಮ ಕಲ್ಲನ್ನ ಮೇಲೆ ಕೆತ್ತಾ ಇದ್ದಾರೆ. ಧರ್ಮಗೌಡ ಬಿರಾದರ್ ಅವರು ಆನಂದ್ ಸೇಗುನ್ಸಿ ಅವರಿಗೆ ಐವತ್ತು ರೂಪಾಯಿ ಬಹುಮಾನ ನೀಡಿರ್ತಾರೆ, ಅವರಿಗೆ ಅಭಿನಂದನೆಗಳು. ಎಂಬತ್ತೈದು ಕೆಜಿ ಆನಂದ್ ಸೇಗುನ್ಸಿ ಅವರು ನೀವು ಎಬ್ಬಿಸ್ತಕ್ಕಂಥ ಕಲ್ಲು ಎಂಬತ್ತೈದು ಕೆಜಿ. ಚಪ್ಪಾಳೆ ಮೂಲಕ ಅಭಿನಂದನೆಗಳು ನಿಮಗೆ. ಇನ್ನು ಕೇವಲ ನಾಲ್ಕು ಕಲ್ಲುಗಳಿದಾವೆ. ದಯವಿಟ್ಟು ರಂಜಾನ್ ಮುಜಾವರ್ ಅವರೇ, ನಿಮ್ಮ ಸ್ಪರ್ಧಾಳುಗಳಲ್ಲಿ ಒಂದ್ ಸ್ವಲ್ಪ ಕಾಳಜಿ ಇರಬೇಕು. ನೀವು ಎಲ್ಲಿ ಎಸಿತಾ ಇದ್ದೀರಿ ಕಲ್ಲುಗಳನ್ನ ಅಂತ ತಿಳ್ಕೊಂಡು ಗಮನ ವಹಿಸ್ಬೇಕು. ಪಕ್ಕದಲ್ಲಿ ಸಣ್ಣ ಸಣ್ಣ ಮಕ್ಕಳು ಕೂತಿದ್ದಾರೆ, ಆ ಕಡೆ ಹೋಗಿಬೇಡ್ರಿ, ನೀವು ಅಲ್ಲೇ ನಡಬರ್ಕ್ ಹೋಗೋತ್ ಬರ್ರಿ. ಆನಂದ್ ಸೇಗುನ್ಸಿ ಅವರು ಈಗ ಮೇಲಕ್ಕೆ ಎತ್ತಕ್ಕಂಥ ಕಲ್ಲು ಎಂಬತ್ತೆಂಟು ಕೆಜಿ ಇರ್ತಕ್ಕಂಥ ಕಲ್ಲು ಎಂಬತ್ತೆಂಟು ಕೆಜಿ. ಪೈಗಂಬರ್ ಮಮದಾಪುರ ಅವರು ಇದೇ ಕಲ್ಲನ್ನ ಎಬ್ಬಿಸಿ ಮುಂದಿನ ಕಲ್ಲಿಗೆ ವಿದಾಯವನ್ನ ಹೇಳಿದ್ರು. ನೀವು ಎಬ್ಬಿಸ್ತಕ್ಕಂಥ ಸಂಗ್ರಾಮ್ ಕಲ್ಲು ಇಪ್ಪತ್ತಾರನೇ ಸಂಗ್ರಾಮ್ ಕಲ್ಲು ಎಂಬತ್ತೆಂಟು ಕೆಜಿ.
ಇಲ್ಲಿವರೆಗೆ ಹದಿನಾರು ಜನ ಸ್ಪರ್ಧಾಳುಗಳು ಭಾಗವಹಿಸಿದ್ರಿ. ಹೈಯೆಸ್ಟ್ ಇಪ್ಪತ್ತಾರು ಕಲ್ಲುಗಳನ್ನು ಮೇಲೆ ಕೆತ್ತಿದ್ದಾರೆ ಪೈಗಂಬರ್ ಮಮದಾಪುರ ಅವರು. ಮುಂದಿನ ತಯಾರಿ ಚಿಕ್ಕಯ್ಯ ಗಣಿ, ಪಾಂಡು ಗೋಸ್ಗಿ ಗೊನಸ್ಗಿ, ಆನಂದ್ ಸೇಗುಣಸಿ. ಎಂಬತ್ತೆಂಟು ಕೆಜಿ ಇರ್ತಕ್ಕಂಥ ಕಲ್ಲನ್ನ ಮೇಲೆ ಕೆತ್ತಾ ಇದ್ದೀರಿ. ಆನಂದ್ ಸೇಗುಣಸಿ ಗ್ರಾಮಸ್ಥರು ನಿಮ್ಮನ್ನ ನೋಡ್ತಾ ಇದ್ದಾರೆ. ಎಂಬತ್ತೆಂಟು ಕೆಜಿ ಇರ್ತಕ್ಕಂಥ ಸಂಗ್ರಾಮ್ ಕಲ್ಲನ್ನ ಮೇಲೆ ಕೆತ್ತಾ ಇದ್ದೀರಿ. ಓ ಇಲ್ಲ ಇಲ್ಲ, ಅವ್ರೊಂದು ಚಾನ್ಸ್ ತಗೊಂಡಾರೆ. ಇನ್ನು ನಿಮ್ಮ ಬಳಿ ಎರಡು ಅವಕಾಶಗಳಿದಾವೆ. ಅವ್ರ ಹಿಂದ್ಗಡೆ ರಂಜಾನ್ ಮುಜಾವರ್ ಅವರು ಬಹಳ ಕಡಿಮೆ ಸಮಯದಲ್ಲಿ ಬಹಳಷ್ಟು ಸಂಗ್ರಾಮ್ ಕಲ್ಲುಗಳನ್ನ ಮೇಲೆ ಕೆತ್ತಿ ಬಂದಿದ್ದಾರೆ. ರಂಜಾನ್ ಮುಜಾವರ್ ಅವರ ಕಲ್ಲು ಎಷ್ಟನೇದಪ್ಪ? ಹದಿನೆಂಟನೇ ಕಲ್ಲಿಗೆ ಬಂದವರು ಅವರು. ಹದಿನೆಂಟನೇ ಕಲ್ಲು ಎಪ್ಪತ್ತನೇ ಕೆಜಿ, ಎಪ್ಪತ್ತು ಕೆಜಿ ಬಂದಿದ್ದಾರೆ. ಮುಂದಿನ ತಯಾರಿ ಚಿಕ್ಕಯ್ಯ ಗನಿ, ಪಾಂಡು ಗೊನಸ್ಗಿ, ಆನಂದ್ ಸೇಗುಣಸಿ ಅವರು ಎಂಬತ್ತೆಂಟು ಕೆಜಿ ತೂಕದ ಸಂಗ್ರಾಮ್ ಕಲ್ಲಿಗೆ ಬಂದು ಒಂದು ಅವಕಾಶದಲ್ಲಿ ವಿಫಲರಾಗಿದ್ದಾರೆ. ಓ ನಿಧಾನ ರಂಜಾನ್ ಮುಜಾವರ್ ಅವರೇ, ತಾಳ್ಮೆಯಿಂದ ಹೋಗಲಿ. ಆನಂದ್ ಸೇಗುಣಸಿ ಅವರು ರೆಡಿ ಆಗಿದ್ದಾರೆ. ಎಂಬತ್ತೆಂಟು ಕೆಜಿ ಇರ್ತಕ್ಕಂಥ ಸಂಗ್ರಾಮ್ ಕಲ್ಲನ್ನ ಮೇಲೆ ಕೆತ್ತಲಿಕ್ಕೆ. ಇನ್ನು ಕೇವಲ ಮೂರು ಸಂಗ್ರಾಮ್ ಕಲ್ಲುಗಳಿದಾವೆ. ಒಟ್ಟು ಇಪ್ಪತ್ತೊಂಬತ್ತು ಸಂಗ್ರಾಮ್ ಕಲ್ಲುಗಳು. ಇಪ್ಪತ್ತೊಂಬತ್ತನೇ ಸಂಗ್ರಾಮ್ ಕಲ್ಲಿನ ತೂಕ ಒಂದು ನೂರು ಕೆಜಿ. ಒಂದು ನೂರು ಕೆಜಿ ತೂಕವನ್ನ ನೀವು ಮೇಲೆ ಕೆತ್ತಿದ್ರೆ ಅಂದ್ರೆ ಎರಡು ವಿಶೇಷವಾಗಿರ್ತಕ್ಕಂಥ ಬಹುಮಾನಗಳದಾವೆ. ಎಂಬತ್ತೆಂಟು ಕೆಜಿ ತೂಕವನ್ನ ಎತ್ತಾ ಇದ್ದೀರಿ ಆನಂದ್ ಸೇಗುಣಸಿ ಅವರೇ. ಇಪ್ಪತ್ತೈದನೆಯ ಸಂಗ್ರಾಮ್ ಕಲ್ಲು ನಿಮ್ಮನ್ನ ಊರಿನ ಎಲ್ಲ ಗ್ರಾಮಸ್ಥರು ನೋಡ್ತಾ ಇದ್ದಾರೆ. ಮೇಲೆ ಕೆತ್ತರಿ ಒಂದ್ ಸಾರಿ.
ಇಪ್ಪತ್ತೈದು ಸಂಗ್ರಾಮ ಕಲ್ಲುಗಳನ್ನ ಮೇಲಕ್ಕೆತ್ತಿರ್ತಕ್ಕಂಥ ಆನಂದ್ ಸೇಗುನ್ಸಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಅವರು ಈ ವೇದಿಕೆ ಕಡೆ ಬಂದು ಬಹುಮಾನವನ್ನು ಸ್ವೀಕರಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇವೆ. ವಕೀಲರಾಗಿರ್ತಕ್ಕಂಥ ಗಣೇಶ್ ಪೂಜಾರಿ ಅವರು ಆನಂದ್ ಸೇಗುನ್ಸಿ ಅವರಿಗೆ ನೂರು ರೂಪಾಯಿ ಬಹುಮಾನ ಕೊಟ್ಟಿರ್ತಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಕೇದಾರಣ್ಣ ಬಳಸಂಗ್ ಅವರು ಕೂಡ ಒಂದ್ ನೂರು ರೂಪಾಯಿಯನ್ನು ಬಹುಮಾನ ನೀಡಿರ್ತಾರೆ. ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ.
ರೊಕ್ಕ ಕೊಟ್ಟ ಮಾನ್ಯರಿಗೆ ತುಂಬ ಧನ್ಯವಾದಗಳು.
ಈಗ ಮೈದಾನದಲ್ಲಿ ಸಂಗ್ರಾಮ ಕಲ್ಲುಗಳನ್ನ ಎತ್ತಕ್ಕಂಥ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ ರಂಜಾನ್ ಮುಜಾವರ್. ಹತ್ತೊಂಬತ್ತನೆಯ ಸಂಗ್ರಾಮ ಕಲ್ಲನ್ನ ಮೇಲಕ್ಕೆತ್ತಾ ಇದ್ದಾರೆ. ಅವರು ಎತ್ತಕ್ಕಂಥ ಹತ್ತೊಂಬತ್ತನೆಯ ಸಂಗ್ರಾಮ ಕಲ್ಲಿನ ತೂಕ ಎಪ್ಪತ್ತೆರಡು ಕೆಜಿ, ಎಪ್ಪತ್ತೆರಡು ಕೆಜಿ. ಇಲ್ಲಿಯವರೆಗೆ ಹೈಯೆಸ್ಟ್ ಇಪ್ಪತ್ತಾರು ಸಂಗ್ರಾಮ ಕಲ್ಲುಗಳನ್ನ ಮೇಲಕ್ಕೆತ್ತಿದ್ದಾರೆ ಪೈಗಂಬರ್ ಮುಜಾವರ್ ಅವರು, ಮಮದಾಪುರ್ ಅವರು. ಅವರ ಹಿಂದ್ಗಡೆ ಇದ್ದವರು ಆನಂದ್ ಸೇಗುನ್ಸಿ ಅವರು. ಇಪ್ಪತ್ತೈದು ಸಂಗ್ರಾಮ ಕಲ್ಲುಗಳನ್ನ ಮೇಲಕ್ಕೆತ್ತಿದ್ದೀರಿ. ಈಗ ಅದೇ ದಾರಿಯಲ್ಲಿ ರಂಜಾನ್ ಮುಜಾವರ್ ಇಪ್ಪತ್ತನೇ ಸಂಗ್ರಾಮ ಕಲ್ಲನ್ನು ಬಿತ್ತಾ ಇದ್ದಾರೆ. ಹತ್ತೊಂಬತ್ತು ಇಪ್ಪತ್ತನೇ ಸಂಗ್ರಾಮ ಕಲ್ಲನ್ನ ಮೇಲಕ್ಕೆತ್ತಾ ಇದ್ದಾರೆ. ಈ ಕಲ್ಲಿನ ತೂಕ ಎಪ್ಪತ್ತ್ ಮೂರು ಕೆಜಿ. ಸಾರಿ ಹಾ ಸಾರಿ ಹತ್ತೊಂಬತ್ತನೇ ಸಂಗ್ರಾಮ ಕಲ್ಲು. ಈಗ ಎತ್ತಕ್ಕಂಥದ್ದು ಇಪ್ಪತ್ತನೇ ಸಂಗ್ರಾಮ ಕಲ್ಲು. ಇಪ್ಪತ್ತನೇ ಸಂಗ್ರಾಮ ಕಲ್ಲಿನ ತೂಕ ಎಪ್ಪತ್ತ್ ಮೂರು ಕೆಜಿ. ಕ್ರಮಬದ್ಧವಾಗಿ ತಗೊಳ್ರಿಪ್ಪ ಒಂದ್ ಸ್ವಲ್ಪ.
ಈಗ ಹಿಡಿಕಿ ಕಲ್ಲು ಎತ್ತುವಂತಹ ಸ್ಪರ್ಧಾಳು ರಂಜಾನ್ ಮುಜಾವರ್. ಇವ್ರ ವಯಸ್ಸು ಇಪ್ಪತ್ಮೂರು, ಎಪ್ಪತ್ತೆರಡು ಕೆಜಿ ದೇಹ ತೂಕ. ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ನಿಯಂತ್ರಣವನ್ನು ಸಾಧಿಸಿ ಇಪ್ಪತ್ತನೇ ಕಲ್ಲನ್ನ ಯಶಸ್ವಿಯಾಗಿ ಎತ್ತಿದ್ದಾರೆ ರಂಜಾನ್ ಮುಜಾವರ್ ಅವರು.
ಈ ಸ್ಪರ್ಧೆಯ ಹದಿನಾರನೆಯ ಸ್ಪರ್ಧಾಳು. ಈ ಸ್ಪರ್ಧೆಯಲ್ಲಿ ಒಟ್ಟು ಇಪ್ಪತ್ತಾರು ಜನ ಸ್ಪರ್ಧಾಳುಗಳು ಭಾಗವಹಿಸಿದ್ದಾರೆ. ಇಪ್ಪತ್ನಾಲ್ಕು ಜನ ಹೊರ ಊರಿನಿಂದ, ನಮ್ಮೂರಿನಿಂದ ಇಬ್ಬರು ಜನ, ಒಟ್ಟು ಇಪ್ಪತ್ತಾರು ಜನ ಸಂಗ್ರಾಮ್ ಕಲ್ಲು ಸ್ಪರ್ಧಾಳುಗಳು ಇವತ್ತಿನ ಈ ಒಂದು ಅದ್ದೂರಿ ಕಣದೊಳಗೆ ತಮ್ಮ ಅದ್ಭುತ ಪ್ರದರ್ಶನವನ್ನ ನೀಡ್ತಾ ಜನರ ಹುಮ್ಮಸ್ಸಿಗೆ ಕಾರಣ ಆಗಿರ್ತಕ್ಕಂಥ ಎಲ್ಲ ಪೈಲ್ವಾನರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಈಗ ರಂಜಾನ್ ಮುಜಾವರ್ ಇಪ್ಪತ್ತ್ ಮೂರು ವರ್ಷದ ಯುವಕ, ಎಪ್ಪತ್ತೆರಡು ಕೆಜಿ ದೇಹ ತೂಕ, ಇಪ್ಪತ್ತು ಒಂದನೇ ಕಲ್ಲದು ಎಪ್ಪತ್ತೈದು ಕೆಜಿ. ಅವರ ದೇಹ ತೂಕಕ್ಕೂ ಮೂರು ಕೆಜಿ ಹೆಚ್ಚಿನ ತೂಕದ ಕಲ್ಲನ್ನ ಒಂದೇ ಕೈಯಿನಿಂದ ಅದ್ಭುತವಾಗಿರತಕ್ಕಂತಹ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ ರಂಜಾನ್ ಮುಜಾವರ್. ಶಬಾಷ್. ಒಂದು ಪ್ರಯತ್ನ, ಇಪ್ಪತ್ತೊಂದನೇ ಕಲ್ಲು ಎಪ್ಪತ್ತೈದು ಕೆಜಿ ಕಲ್ಲನ್ನ ರಂಜಾನ್ ಮುಜಾವರ್ ಅವರು ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಈಗ ನಾಲ್ಕೇ ಜನ ಇರೋದ್ರಿಂದ ಏನ್ ಲಾಟ್ ಅಷ್ಟ ಅವಶ್ಯಕತೆ ಬೀಳೋದಿಲ್ರಿ. ನಾವು ನಿಮ್ಮ ವಯಸ್ಸು ನೋಡಿ ಅಲ್ಲಿ ಎಬ್ಬಿಸ್ತೀವಿ, ನಿಮ್ಮ ಸಾಮರ್ಥ್ಯ ನೋಡಿ ನಾವು ಯಾರು ಮೊದಲು ಹಾಕ್ಬೇಕು ಯಾರು ನಂತರ ಹಾಕ್ಬೇಕು ಅದನ್ನ ಮಾಡ್ತೀವಿ. ಯಾರು ನಾಲ್ಕು ಮಂದಿ ಏನಂತ ಅವಶ್ಯಕತೆ ಆಗೋದಿಲ್ಲ. ನೀವು ಒಂದಿಷ್ಟು ತಿರುಗಾಡಿ ರೆಸ್ಟ್ ಮಾಡಿ ಬರ್ರಿ. ಓಕೆ, ರಂಜಾನ್ ಮುಜಾವರ್ ಇಪ್ಪತ್ತ್ ಮೂರು ವಯಸ್ಸಿನ ಯುವಕ, ಎಪ್ಪತ್ತೆರಡು ಕೆಜಿ ದೇಹ ತೂಕವನ್ನ ಹೊಂದಿರತಕ್ಕಂಥವರು ಇಪ್ಪತ್ತು ಒಂದನೇ ಕಲ್ಲನ್ನ ಎತ್ತುವ ಎರಡನೆಯ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದು ಇಪ್ಪತ್ತು ಒಂದನೇ.